ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡತ್ತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಿಮ್ಗೆ ಏನು ತೋರ್ಸಾತೇನಂದ್ರೆ ರೀ, ಇದೇನಿದು ವೈಟ್ ಒಂದು ಬಟ್ಟಿ ಮ್ಯಾಗ ಇದೇನು ಕಿಂಗ್ದು ಕ್ರೌನ್ದು ಡಿಸೈನ್ ಮಾಡತ್ತಾರ ಇವರು ಅಂತ ಅನ್ಕೊಳತ್ತೀರಿ ಇಲ್ರಿ? ಏನಿಲ್ಲ ರೀ, ಇದು ಒಂದು ಕಿಂಗ್ ಕ್ರೌನ್ದು ನಾನು ಡಿಸೈನ್ ರೆಡಿ ಮಾಡಿಕೊಂಡು ವೈಟ್ shirt ಬ್ಯಾಕ್ ಸೈಡ್ ನಾನು ಈ ಥರ ಇದನ್ನು ಟಿಕ್ಕ ಟಿಕ್ಕ ಇಟ್ಕೊಳತ್ತೀನಿ ರೀ. ಯಾಕಂದ್ರೆ ನಾನೇನು ಕಾರ್ಬನ್ ಶೀಟ್ ಯೂಸ್ ಮಾಡಿಲ್ಲ ರೀ ಇದನ್ನು ಡ್ರಾ ಮಾಡ್ಕೊಳಕ್ಕೆ. ವೈಟ್ shirt ಇರ್ತೈತಲ್ರಿ, ಭಾಳ ಕೇರ್ಫುಲ್ಲಾಗಿ ಡಿಸೈನ್ ಮಾಡ್ಬೇಕಾಕೈತಿ. ಅದಕ್ಕಂತ ನಾನು ಏನು ಮಾಡಿದ್ರಿ, ಈ ಥರ ನಾನು ಟಿಕ್ ಟಿಕ್ ಮಾಡಿಕೊಂಡು ಆಮೇಲೆ ಅದನ್ನು ತೆಗೆದ್ಬಿಟ್ಟು ಮತ್ತು ಸೀಸ್ ಪೆನ್ಸಿಲೇ ನನಗೆ ಕಾಣಿಸ್ಲಿಕ್ಕೆ ಅಂತ ಹೇಳಿ ಹೈಲೈಟ್ ಮಾಡ್ಕೊಳತ್ತೇನೆ ನೋಡಿರಿ. ಯಾಕೆ ಈ ಥರ ಮಾಡ್ಕೊಳತ್ತಾರ, ಹಿಂಗ್ಯಾಕೆಲ್ಲ ಮಾಡತ್ತಾರ ಅಂತ ಅನ್ಕೊಳತ್ತೀರೇನ್ರಿ? ಏನಿಲ್ಲರಿ, ಇದೊಂದು shirt ಪೂರ್ತಿ ಪ್ಲೇನ್ ಇತ್ತು ನೋಡಿರಿ, ವೈಟ್ ಪ್ಲೇನ್ shirt ಇದು ಆನ್ಲೈನಿಂದ ತರಿಸಿದ್ದು ನೋಡಿರಿ. ಇದು ಒಂದು ನನ್ನ ಕಸಿನ್ ಬ್ರದರ್ shirt ಐತ್ರಿ. ಅವ್ರದ್ದು ಕಾಲೇಜ್ ಒಳಗೆ ಫಂಕ್ಷನ್ ಇತ್ತು ನೋಡಿರಿ. ಆ ಫಂಕ್ಷನ್ದಾಗ ಅವರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಡಾಕುಂತಿದ್ರು ನೋಡಿರಿ. ಡ್ಯಾನ್ಸ್ ಪರ್ಫಾರ್ಮೆನ್ಸು ಏನೋ ಸ್ಟೇಜ್ ಮ್ಯಾಗ ಏನೋ ಅವ್ರು ಪರ್ಫಾರ್ಮ್ ಮಾಡೋದಿತ್ತಂತ, ಅದಕ್ಕಂತ ಅವರು ವೈಟ್ shirt ತರಿಸಿದ್ರು. ಅದ್ರೊಳಗೆ ಈ ಥರ ವರ್ಕಿಗೆಲ್ಲ ಜಾಸ್ತಿ ಜನ ಮಾಡ್ಸಾತಾರೆ. ಆಮೇಲೆ ಈ ಥರ ವರ್ಕ್ನ ಆರಿ ವರ್ಕು ಅಥವಾ ಕುಂದನ್ ವರ್ಕು, ಸ್ಟೋನ್ ವರ್ಕ್ನ ಮೊದಲೇ ರೆಡಿ ಮಾಡಿಸ್ಕೊಂಡು aari work ಮಾಡಿಸ್ಕೊಂಡು machinework ಮಾಡಿಸ್ಕೊಂಡು ಆಮೇಲೆ shirt ಸ್ಟಿಚಿಂಗ್ ಮಾಡಿಸ್ಕೊಳತ್ತಾರ. ಈ ಥರ ಎಲ್ಲ ಬಾಯ್ಸ್ ಭಾಳ ಜನ ಮಾಡಿಸ್ಕೊಳತ್ತಾರ. ಆಮೇಲೆ ನಮ್ದು ಏನಾಗಿತ್ತಂದ್ರೆ ಅವ್ರು ಮೊದ್ಲ shirt ತರಿಸ್ಬಿಟ್ಟಿದ್ರಿ, ನನ್ನ ಬ್ರದರ್, ಕಸಿನ್ ಬ್ರದರ್ ಇದ್ರವರು. ಅದ್ರೊಳಗೆ ಏನು ಮಾಡಿದ್ರಿ, ಅಕ್ಕ ನನಗೆ ಹೀಗೆಲ್ಲ ಮಾಡಿಕೊಡು, ಇದು ಈಗೆಲ್ಲ ಲುಕ್ ಆಗೈತಿ, ಈ ರೀತಿ shirt ರೆಡಿ ಮಾಡಿಕೊಡ್ರಿ ಅಂತ ಅವರ ನಂಗೆ ಐಡಿಯಾ ಕೊಟ್ಟಿದ್ರು ನೋಡಿರಿ. ಪೂರ್ತಿ ಇದು shirt ಫಸ್ಟ್ ನಮ್ಮ ಕಾಲರು, ಆಮೇಲೆ ನಮಗೆ ಪಾಕೆಟದ್ದು ಹೈಲೈಟು, ಆಮೇಲೆ ಸ್ಲೀವ್ಸ್ ಕಡೆ ಹೈಲೈಟು, ಫ್ರಂಟ್ ಪಾರ್ಟ್ ಕಡೆ ನಾನು ಮಾಡಿದೆ ರೀ. ಮಾಡಿ ಬ್ಯಾಕ್ ಸೈಡ್ ಏನೈತಲ್ರಿ, ಕ್ರೌನ್ದು, ಕಿಂಗ್ ಕ್ರೌನ್ದು ಡಿಸೈನ್ ಮಾಡ್ಕೊಂಡ್ಬಿಟ್ಟು ಈ ಥರ ನಾನು ಅದ ವಿತ್ ಬ್ರೈಡಲ್ ಬೀಡ್ಸು, ಸ್ಟೋನ್ಸ್ ಬೀಡ್ಸನ್ನ ಯೂಸ್ ಮಾಡಿಕೊಂಡು ನಾನು ಬ್ಯಾಕ್ ಸೈಡು ರೆಡಿ ಮಾಡ್ಕೊಂಡು ನೋಡಿರಿ. ಕಂಪ್ಲೀಟಾಗಿ ಇದು ಒಂದು shirt ಈ ಥರ ಔಟ್ಫಿಟ್ಟು ನಾನು ಕಂಪ್ಲೀಟಾಗಿ ಇದನ್ನು ರೆಡಿ ಮಾಡಿದೆ. ಆಮೇಲೆ ಪ್ಲೇನ್ ವೈಟ್ shirt ಇರೋದ್ರಿಂದ ಕೇರ್ಫುಲ್ಲಾಗಿ ಮಾಡೋದಿತ್ತು ನೋಡಿರಿ. ಕೇರ್ಫುಲ್ಲಾಗಿ ಮಾಡಬೇಕಾಕೈತ್ರಿ. ಒಂದು ಈಟೇನ್ರ ಕಲಿ ಬಿತ್ತಂದ್ರೆ ನಮ್ಗೆ ಪ್ರಾಬ್ಲಮ್ ಆಗಿಬಿಡ್ತೈತಿ. ಬ್ಯಾಕ್ ಸೈಡ್ ನೋಡಿರಿ, ಈ ಥರ ಇದು ಡಿಸೈನ್ ರೆಡಿ ಆಗೈತಿ. ಇದೆಲ್ಲ ಬ್ರೈಡಲ್ ಕುಂದನ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ಸ್ಟಿಕ್ ಮಾಡಿ ನಾನು ರೆಡಿ ಮಾಡೇನಿ ರೀ. ನನ್ನ ಹತ್ರ ಇರೋವಂಥ ಗ್ಲೂನು ಭಾಳ ಚೆನ್ನಾಗಿರೋ ಗ್ಲೂ ಐತ್ರಿ. ಇದು ಸ್ಟಿಕ್ ಮಾಡಲಿಕ್ಕೆ ಲಘುನೂ ಇದು ಸ್ಟಿಕ್ ಆಗಿಬಿಡ್ತೈತಿ. ಅಂಥ ಗ್ಲೂ ಯೂಸ್ ಮಾಡಿಕೊಂಡು ಈ ಒಂದು ಶರ್ಟಿಗೆ ನಾನು ರೆಡಿ ಮಾಡಿದೆ. ಆಮೇಲೆ ಆ ಕಡೆ ಈ ಕಡೆ ಸ್ಟ್ರೇಟ್ ಲೈನ್ ಮಾಡಿ ಈ ಒಂದು ಬ್ಯಾಕ್ ಸೈಡ್ದು ಶರ್ಟ್ದು ಹೈಲೈಟ್ ಲುಕ್ ಚೇಂಜ್ ಮಾಡೇನಿ ನೋಡಿರಿ. ಫ್ರಂಟ್ ಬ್ಯಾಕು ಭಾಳ ಮಸ್ತ್ ಕಾಣತಿತ್ರಿ ಈ shirt. ಈ ಒಂದು ಐಡಿಯಾ ನೋಡ್ಕೊಂಡ್ಬಿಟ್ಟು ನೀವು ನಿಮ್ಮ ಮನೆಯೊಳಗೆ ಶರ್ಟ್ಗಳನ್ನ ಅಥವಾ ಏನಾದರೂ ಜಾಕೆಟ್ಗಳ ಈ ಥರ ಡಿಸೈನ್ ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊರಿ ಅಂತ ಹೇಳಲಿಕ್ಕಂತ ಈ ಒಂದು ವಿಡಿಯೋ ತಂದಿದ್ದು ನೋಡಿರಿ. ನಾನು ನಮ್ಮ Sanvi fashion tech ಒಳಗೆ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ಗಳನ್ನ ಹಾಕ್ತಿರ್ತೇನೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಆಮೇಲೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಕಂಪ್ಲೀಟಾಗಿ ಒಂದು shirt ಈ ಥರ ಔಟ್ಲುಕ್ಕು ಚೇಂಜ್ ಆಗೈತ್ರಿ. ಯಾರಿಗೆಲ್ಲ ಇಷ್ಟ ಆಗೈತಿ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.